ನಮಸ್ತೆ ಅಗ್ರಿಮೆಂಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಇವತ್ತು ನಾನು ನಮ್ಮ ಚಾನಲ್ ರೈತರದು ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತಾ ಅದೇ ರೀತಿಯಾಗ ಒಂದು ವಿಶೇಷವಾದ ಒಂದು ವಿಡಿಯೋ ನಾನು ನಿಮಗೆ ಕೊಡ್ತಾ ಇದ್ದೀನಿ ಯಾವುದಪ್ಪ ಅಂದ್ರೆ ನಾವು ಎಷ್ಟೋ ಜನ ಒಂದು ಮಲ್ಕ್ ಹಾಕ್ಬೇಕಪ್ಪ ಅಂದ್ರೆ ಒಂದು ಒಳ್ಳೆ ಗೊಬ್ಬರ ಬೇಕು ಅದು ಆರ್ಗ್ಯಾನಿಕ್ ಗೊಬ್ಬರನ ಬೇಕಂತ ನಾವು ಆ ಕೇಳ್ತಾ ಇರ್ತೀವಿ ಅಂತ ಗೊಬ್ಬರನ ಇವತ್ತು ನಾನ್ ನಿಮ್ಗ ತೋರಿಸ್ತಾ ಇರೋದು ಇದನ್ನ ಯಾವ ರೀತಿ ತಯಾರಾ ಮಾಡ್ತಾರ ಮತ್ತೆ ಯಾವ ತರ ರೈತರಿಗೆ ಅನ್ಕೊಲಾಗತ್ತ ಮತ್ತೆ ಇವರು ಒಬ್ಬರ ಮೂಲ ರೈತರ ಅವರು ಏನೇನು ಬಳಸಿ ನಮ್ಗೆ ಕೊಡ್ತಾರ ಅಂತನ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ ಸರ್ ನಮಸ್ತೆ ಸರ್ ನಮಸ್ತೆ ಸರ್ ಸರ್ ನಮಸ್ತೆ ಸರ್ ಸರ್ ನಮಸ್ಕಾರ ಅಂತಿನಾಯಿ ಸರ್ ಹಾನ್ ಸರ್ ಇದೆಲ್ಲಾ ಪ್ರೆಸ್ ಮೀಟ್ ಸರ್ ಅದು ಕೇನ್ ಆಫೀಸ್ ನಿಂದ ಬರ್ತಲ್ಲ ಕೇನ್ ಒಳಗ್ ಬರ್ತಲ್ಲ ಅದು ಪ್ರೆಸ್ ಮೀಟ್ ಇದರಲ್ಲಿ ಜಿಂಕ್ ಆನಂತರ ರೈತರ ಅನುಕೂಲ ಅಂತ ಪಾಸ್ಪೋರ್ಟ್ ಮಿಕ್ಸರ್ ಅಂತ ಗೊಬ್ಬರ ಸರ್ ಅದು ಇದ್ರ ಜೊತೆ ನಾವು ಮತ್ತೆ ಬೇರೆ ಅಂದ್ರ ಇದು ಪ್ರೆಸ್ ಮೀಟ್ ಆಯ್ತು ಇದರ ಜೊತೆಗೆ ಮತ್ತೆ ನಾವು ತಿರ್ಗ ಸಗಣಿ ಗೊಬ್ಬರ ಮಿಕ್ಸ್ ಮಾಡ್ತಾ ಇರ್ತೇವೆ ಸರ್ ಸಗಣಿ ಗೊಬ್ಬರ ಸಗಣಿ ಗೊಬ್ಬರ ಇದೆ ಆನಂತರ ಕುರಿ ಹಿಕ್ಕಿ ಗೊಬ್ಬರ ಇದೆ ಆನಂತರ ಕೋಳಿ ಗೊಬ್ಬರ ಇದೆ ಆನಂತರ ನಾಲ್ಕು ತರ ಗೊಬ್ಬರ ಮಿಕ್ಸ್ ಮಾಡಿಬಿಟ್ಟು ರೈತರಿಗೆ ಅನುಕೂಲ ಆಗೋ ರೀತಿ ದರದಾದವಾಗ ನಾವು ಸಪ್ಲೈ ಕೊಡ್ತಾ ಇದೀವಿ ನಾಲ್ಕು ಮಿಕ್ಸ್ ಮಿಕ್ಸ್ ಮಾಡ್ತಾ ಇದ್ದೀವಿ ಒಂದು ಸರ ಸರ್ ಅದ್ರಾಗ ಏನೈತಲ್ಲ ಜಿಂಕ್ ಆನಂತರ ಪಾಸ್ಪೆಟ್ ಮಿಕ್ಸ್ ಮಾಡ್ತೀವಿ ಸರ್ ಇನ್ನೊಂದ್ರೆ ಏನೈತಲ್ಲ ಕೋಳಿ ಗೊಬ್ಬರ ಇರ್ತರಿ ಆನಂತರ ಶಗಿನಿ ಗೊಬ್ಬರ ಇರ್ತರಿ ಆನಂತರ ಇವು ನಾಲ್ಕು ಐಟಮ್ಸ್ ರೀ ನಾಲ್ಕು ಐಟಮ್ ಕೋಳಿ ಗೊಬ್ಬರ ಕುರಿ ಇಕ್ಕಿ ಸಗಣಿ ಗೊಬ್ಬರ ಪ್ರೆಸ್ ಮಾಡ್ ನಾಲ್ಕ ತರ ಮಿಕ್ಸ್ ಮಾಡಿ ನಾಲ್ಕ್ ಕೆಜಿ ಬ್ಯಾಗ್ ಬೇಕಾರ ಐವತ್ ಕೆಜಿ ಬ್ಯಾಗ್ ನಾವು ರೆಡಿ ಮಾಡಿ ಕೊಡ್ತೀವಿ ಐವತ್ ಕೆಜಿ ಬ್ಯಾಗ್ ಐವತ್ ಕೆಜಿ ಕೊಡ್ತೀವಿ ನಾಲ್ಕ್ ಕೆಜಿ ಕೊಡ್ತೀವಿ ಡ್ರೈ ಇತ್ತಂದ್ರ ಐವತ್ ಕೆಜಿ ಇಡಂಗಿಲ್ ರೀ ಬ್ಯಾಗ್ ಸ್ವಲ್ಪ ಹಸಿ ಒಳಗ ಇತ್ತಂದ್ರೆ ಅದ್ ಪ್ರೆಸ್ ಮಾಡಿ ನಾವು ಏನ್ ಇದು ಇರ್ತಲ್ಲ ಅದೇನಾಯ್ತ ನಾಲ್ಕ್ ಕೆಜಿ ಬರ್ತ್ ಸರ್ ನಾಲ್ಕ್ ಕೆಜಿ ನಾಲ್ಕ್ ಕೆಜಿ ಸರ್ ಪ್ರತಿ ಒಂದ್ ಬ್ಯಾಗ್ ನಾಲ್ಕ್ ಕೆಜಿನ ಮಾಡ್ತೀನಿ ಸರ್ ಇದೆಲ್ಲ ನಮ್ಮ ಲೋಕಲ್ ರೈತರಿಗೆ ಕೊಡ್ತೀವಿ ಕೇಳಿದ್ರ ಇಲ್ಲ ಹೊರಗ್ ಹೊರ್ಗಡೆ ಬೇರೆ ಕಡೆ ಕೊಡ್ತೀನಿ ಸಾಗರ ಅಂಕೋಲಾ ಉಡುಪಿ ಈ ತರ ಆ ಸೈಡ್ ಜಾಸ್ತಿ ಹೋಗ್ತಾತ್ರಿ ಯಾಕಂದ್ರ ಅಲ್ಲಿ ರಬ್ಬರ್ ಗಿಡಕ್ ಕೊಡ್ತಾರ ಅಡಿಕೆ ತೋಟಕ್ ಯೂಸ್ ಮಾಡ್ತಾರ ನಮ್ ಸೈಡ್ ರೈತರು ಕೊಟ್ಟಿದ್ರೆ ಮೊನ್ನೆ ಶೇಂಗಾ ಬೆಳಗ್ಗೆ ಕೊಟ್ಟಿದ್ವಿ ಶೇಂಗಾ ಯೂಸ್ ಮಾಡ್ತಾ ಇದರ ಶೇಂಗಾ ಬೆಳಗ್ಗೆ ಕೊಟ್ಟಿದ್ವಿ ಯೂಸ್ ಮಾಡಬಹುದು ಯೂಸ್ ಮಾಡ್ಬೋದು ಸರ್ ಈಗ ನೀವ್ ಹೊರಗಡೆ ಕಳಿಸ್ತೀರ ಅಂದ್ರ ಯಾವ ತರ ಕಳ್ಸ್ತೀರ ಅಂದ್ರ ಈಗ ಹೊರಗಡೆ ಅಂದ್ರೆ ಏನಾದ್ರಿ ಕೆಲವರು ನಾವು ಬಂದು ನೋಡ್ತಾರ ಪಾರ್ಟಿ ಏನೇನ್ ಹಾಕ್ತಾರೆ ನೋಡ್ಕೊಂಡ್ ಬಿಟ್ಟು ಇದು ಯಾವ ತರ ಗೊಬ್ಬರ ಚೆಕ್ ಮಾಡಿ ಇವ್ರ ಹಾಕ್ತಾರ ಏನಿಲ್ಲ ಮಿಕ್ಸ್ ಕರೆಕ್ಟ್ ಮಾಡ್ತಾರ ಏನಿಲ್ಲ ಪ್ರೆಸ್ ಮಾಡ್ತಾರ ಆನಂತರ ನಂತರ ಸೆಗಣಿ ಗೊಬ್ಬರ ಈ ತರ ಮಿಕ್ಸ್ ಮಾಡಿ ಒಂದ್ಸರಿ ಕಂಪಲ್ಸರಿ ಬಂದ್ ವಿಸಿಟ್ ಕೊಟ್ಟು ಮಾಲ್ ಹೆಂಗೈತೆ ಅಂತ ನೋಡ್ಕೊಂಡ್ಬಿಟ್ಟು ಬಿಟ್ಟು ಅದ್ರ ಮೇಲೆ ನೋಡಿ ನಮ್ಗೆ ಆರ್ಡರ್ ಕೊಟ್ಟು ಹೋಗ್ತಾರ ಸರಿ ಅದೇ ತರ ಬಂದು ಆರ್ಡರ್ ಕೊಡ್ತೀವಿ ಹೌದು ಹೌದು ನೋಡ್ತೀರೆ ಸರ್ ನಾವು ಬೇರೆಯವ್ರಿಗೆ ಏನ್ ಮಾಡತರ ಗೊತ್ತಲ್ಲ ನಾವು ನಮ್ಮ ಪ್ರೊಸೀಜರ್ ಒಳಗ ರೈತರಿಗೆ ಅನುಕೂಲ ಆಗುತ್ತದೆ ಅಂತ ಕರೆಕ್ಟ್ ಪ್ರोसीಜರ್ ಮಾಡ್ತೀವಿ ಸಗಣಿ ಗಬ್ರು ಸರ್ ಇದೆಲ್ಲ ಪೌಡರ್ ಮಾಡಿರತ್ತೆವಿ ಆನಂತರ ಸಣ್ಣ ಗಬ್ರು ಭಾಗ ಹುಳ ಆಗ ಗಬ್ರು ಹುಳ ಇರುತ್ತೆ ಇತರ ಎಲ್ಲ ಮಿಕ್ಸ್ ಮಾಡೇ ಕೊಡ್ತಾ ಇರ್ತೀವಲ್ಲ ಈ ತರ ಮಿಕ್ಸಿಂಗ್ ಮಾಡಿ ಈ ತರ ಇದು ಸೆಗಣಿ ಗೊಬ್ಬರ ಆ ಕಡೆ ಹೌದ್ರಿ ಇದು ಕುರಿ ಕಿಸರ ನೀವು ಪ್ಯಾಕೆಟ್ ತರಿಸಿರ್ತೀರಿ ಕುರಿ ಕಿಸರ ಇದು ಕುರಿ ಹಾಕಿರಿ ಆ ಕುರಿ ಕಿಸರ ಪ್ಯೂರ್ ಕುರಿ ಕಿಸರ ಇದು ನೀವು ಏನಾದ್ರು ಕಲ್ಸಾಗ ಸರ್ ಈಗ ಪ್ರೆಸ್ ಮೆಡ್ ಹನ್ರಿ ಸಗಣಿ ಗೊಬ್ಬರ ಹನ್ರಿ ಕುರಿ ಹಾಕಿ ಹನ್ರಿ ಕೋಳಿ ಗೊಬ್ಬರ ಕೋಳಿ ಗೊಬ್ಬರ ಹಾ ಇದು ಡ್ರೈ ಮಾಡ ತುಂಬತಿವಿ ಹೌದಾ ಇದು ಡ್ರೈ ಮಾಡ ಇರ್ತತಿ ಆ ಇದನ್ನ ಕಂಪಲ್ಸರಿ ಅಲ್ಲಿ ಲೇಬರ್ ಹೊಡಿತಾ ಇರ್ತಾರ ಸರ್ ಮಷಿನ್ ಒಳಗೆ ಹಾಕಿದ್ರ ಇದು ಹಿಂಗೆಲ್ಲ ಡ್ರೈ ಆಯ್ತಂದ್ರ ಎರಡು ಮಿಕ್ಸಿಂಗ್ ಆಗುತ್ತ ಅದ್ರಲ್ಲಿ ನಾವ್ ಎಣ್ಣೆ ಎಣ್ಣೆ ಹಾಕಿದ್ರೆ ಏನಾಗುತ್ತೆ ಬಟ್ ಡ್ರೈ ಸರಿ ಕಾಣಂಗಿಲ್ಲ ಆ ನಂತರ ಈಡ್ ಆಗಲ್ಲ ರೈತರಿಗೆ ಹಾಕ್ಬೇಕ ಹೊಲಕ್ ಅಥವಾ ಯೂಸ್ ಮಾಡಬೇಕು ಜಾಸ್ತಿ ಹೆಚ್ಚ ಹೆಚ್ಚಿನ ಪ್ರಮಾಣ ಅಂದ್ರೆ ಪೌಡರ್ ಮಾಡಿದ್ರೆ ಜಾಸ್ತಿ ಸಿಗುತ್ತೆ ಸರ್ ಜಾಸ್ತಿ ಸಿಗುತ್ತೆ ಸರ್

ಈ ತರ ಮಿಕ್ಸಿ ಮಾಡ್ತೀವಿ ಈ ತರ ಮಿಕ್ಸಿ ಸರ್ ಹಾಗಾದ್ರೆ ನಾವು ಇದನ್ನ ಹಾಕ್ತಿವಿ ಕೋಳಿ ಗೊಬ್ಬರ ಹಾಕ್ತಿವಿ ಆ ತರ ಪೌಡರ್ ಮಾಡಿ ಹಾಕ್ತಿವಿ ಸರ್ ಸರ್ ಇದು ಒಂದು ಪ್ಯೂರ್ ಎನ್ ಪಿಕೆ ಕೆ ಸಿಕ್ಕಂಗ್ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಸರ್ ಯಾಕಂದ್ರೆ ರೈತರಿಗೆ ಅನುಕೂಲ ಐತ್ರಿ ಆ ನಂತರ ಯೂಸ್ ಮಾಡದ ಯೂಸ್ ಮಾಡದ ಯಾವುದೇ ಗೊತ್ತಾಗಲ್ಲ ಪ್ರೊಸೀಜರ್ ಅಷ್ಟಿಷ್ಟು ಎರಡು ಎಕರೆ ಯೂಸ್ ಮಾಡಿದ್ರೆ ಅದ್ರ ಬೆಳೆ ಏನು ಬರ್ತಾನೆ ಗೊತ್ತಾಗತ್ರಿ ಈಗ ಎಲ್ಲ ರಾಸಾಯನಿಕ ಹಾಕೋದ್ರಿಂದ ಭೂಮಿ ಎಲ್ಲಾ ಮಣ್ಣಿನ ಪರಿವರ್ತನೆ ಕರ್ಕೊಂಡು ಹೋಗಿದ್ರಿ ಯಾವ ದಿವಸ ಪುಟ್ಟ ಪುಟ್ಟಿ ಕುಳಿ ಗೊಬ್ಬರ ಹಾಕ್ತೀವಿ ಸರ ಒಂದ್ ಪುಟ್ಟಿ ಕುರಿಕಿ ಗೊಬ್ಬರ ಹಾಕ್ತೀವಿ ಆನಂತರ ನಾಲ್ಕು ಪುಟ್ಟಿ ಪೆಸ್ಮೆಟ್ ಹಾಕ್ತೀನಿ ಒಂದು ಚೀಲ ರೆಡಿ ಮಾಡಾಕ ಅದು ನಾಲ್ಕು ಪುಟ್ಟಿ ಇದು ಒಂದು ಎರಡು ಪುಟ್ಟಿ ಇದು ಒಂದ್ ಪುಟ್ಟಿ ಈ ತರ ಮಿಕ್ಸ್ ಮಾಡಿ ಆನಂತರ ಇದ್ರದ್ದು ಒಂದ್ ಪುಟ್ಟಿ ಸರ ಟೋಟಲ್ ಮಿಕ್ಸ್ ಮಾಡಿ ಒಂದು ಪ್ಯಾಕೆಟ್ ರೆಡಿ ಮಾಡ್ತೀವಿ ನಾಲ್ಕು ಪ್ಯಾಕೆಟ್ ರೆಡಿ ಮಾಡಿ ನಾಲ್ಕು ಕೆಜಿ ಪ್ಯಾಕೆಟ್ ಸರ್ ನಾಲ್ಕು ಕೆಜಿ ಪ್ಯಾಕೆಟ್ ಹೌದು ಸರ್ ಸರ್ ಪ್ಯಾಕಿಂಗ್ ಇಲ್ಲೇ ಪ್ಯಾಕಿಂಗ್ ಇಲ್ಲೇ ಮಾಡ್ತೀವಿ ಈ ತರ ಮಷಿನ್ ಇದೆ ರೀ ಈ ತರ ಈ ತರ ತೂಕ ಮಾಡಿ ಇಟ್ಟಿದ್ದಾರೆ ಸರ್ ಇದೆಲ್ಲ ಅವೇಮೆಂಟ್ ಇಲ್ಲಿ ಕಾಟ ಆಗ್ತದೆ ಸರ್ ಇಲ್ಲಿ ಸದ್ಯ ಹೆಂಗೆ ತೂಕ ಮಾಡೇ ಹಾಕ್ತಾರೆ ಇಲ್ಲಿ ಬಿಲ್ ಹೊರ್ತಿರ್ಬೋದು ಎಲ್ಲ ಮಿಕ್ಸ್ ಆಗ್ಬಿಡ್ತೈತಿ ಯಾವುದೇ ಸಪ್ರೇಟ್ ಸಪ್ರೇಟ್ ಇರಲ್ಲ ಎಲ್ಲ ಪ್ರತಿ ಮಾಲು ಮಿಕ್ಸ್ ಆಗಿ ಬಿಡ್ತ ಕೆಜಿ ಐನೂರು ಗ್ರಾಮ್ ಹೆಚ್ಚು ಕಮ್ಮಿ ಹಾಕ್ತೀವಿ ಸರ ಅಂದ್ರೆ ನಾಲ್ಕು ಕೆಜಿ ಲೆಕ್ಕ ಸರ ಅದು ನಲವತ್ತು ಕೆ ಜಿ ಎಡ ಇಲ್ಲ ಅಂದ್ರೆ ಇದಾಗತ್ತಲ್ಲ ಅದಕ್ಕೆ ಅದು ಆರ್ಕ್ ಬರುತ್ತಲ್ಲ ರೈತರಿಗೆ ಮೋಸ ಆಗ್ಬಿಡೋದಂತ ನಾಲ್ಕು ಕೆಜಿ ಪಾಲಿ ಸರ ಮಿಕ್ಸರ್ ಎಲ್ಲಾ ಮಿಕ್ಸರ್ ಏನು ಬೇರೆ ಐತ್ರಿ ಪುರೀಕಿ ಕಾಣತ ಎಲ್ಲಾ ಮಿಕ್ಸರ್ ಅದ್ರಿ ಗೊಬ್ಬರ ಏನಲ್ರಿ ಒಂದ್ ಹಳೇ ನೀವು ದೂರ ದೂರ ಎಲ್ಲಾ ಕಳಿಸ್ತಿರಿ ಸರ್ ಆಮೇಲೆ ಈಗ ಸವೀಪ್ ಬರ್ತಾರ ಸೈಪ್ ಸುತ್ತಮುತ್ತ ಅಂದ್ರ ಸುತ್ಮತ್ ರೈತರು ಬರ್ತಾರಲ್ರಿ ಅವ್ರ ವಿವೇಕಾರದ ನಾಕ್ ಬರ್ತೇನೆ ನನಗೇನ್ರಿ ನಾನ್ ಮಾಡಿದ ಕೆಲ್ಸಕ್ಕೆ ಹತ್ತಾರು ಇದ್ರೆ ಸಾಕು ಅದ ಅಷ್ಟೊಳಗ ಕಡಿಮೆ ರೇಟ್ ಒಳಗೆ ಕೊಡ್ತೀನಿ ಐನೋ ನಾನೊಂದ್ ಒಂದೇ ಇಲ್ರಿ ಏನೋ ಇಲ್ಲಿ ಲೋಕಲ್ ಅಂದ್ರೆ ಯೂಸ್ ಮಾಡ್ರಿ ಯೂಸ್ ಮಾಡ್ರಿ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಏನಂದ್ರೆ ನಾನು ಬರೋ ಒಂದು ಬ್ಯಾಗ್ ಬೇರೆ ಕಡೆಗೆ ಏನಕೈತಲ್ಲ ಟ್ರಾನ್ಸ್ಪೋರ್ಟ್ ವಿತ್ ಬ್ಯಾಗ್ ಚಾರ್ಜ್ ಅಂತಂದ್ ಬೇರೆ ರೇಟ್ ಹೇಳ್ತೀನಿ ರೀ ಬಟ್ ಇಲ್ಲಿ ಲೋಕಲ್ ರೈತರಿಗೆ ಅಲ್ಲ ಒಂದ್ ಮಿನಿಮಮ್ ಯೋಗ್ಯ ದರ್ದೊಳಗೆ ಪಡ್ತೀನಿ ಸರ್ ಯೋಗ್ಯ ಯೋಗ್ಯ ದರ್ದೊಳಗೆ ಯಾರು ಬಂದ್ರೆ ವಿಸಿಟ್ ಮಾಡ್ಬೋದ್ರಿ ನಾನು ಏನಿದ್ರೆ ಬೇರೆ ಏನ್ ಮಿಕ್ಸ್ ಇಲ್ರಿ ನೀವು ಹುಡ್ಕಾಡಿದ್ರೆ ಆ ಮಣ್ಣಿಲ್ಲ ಬೇರೆ ಕಡೆ ಗೊಬ್ಬರ ಬರ್ತಲ್ಲ ಮಿಕ್ಸ್ ಮಾಡ್ಬೋದು ನಮ್ ಗೊಬ್ಬರದವ್ರ ಮಣ್ಣು ಮಿಕ್ಸ್ ಇಲ್ಲ ಯಾವ್ದಾರ ಮಣ್ಣಿನ ರಾಶಿ ಆಯ್ತು ಸರ ಯಾವ್ದು ಇಲ್ಲ ಎಲ್ಲ ಗೊಬ್ಬರ ಇರೋದಂತ ಈ ತರ ಬ್ಯಾಗ್ ಎಲ್ಲ ತುಂಬ್ತೀವಿ ಸರ ಆನಂತರ ಒಳ್ಳೆ ಮಶೀನ್ ಇದೆ ಸರ ಟ್ಯಾಗ್ ಮಾಡಿಕ್ ಮಾಡ ಊಟ ಮಾಡ್ತೀನಿಮ್ಮ ಕಟ್ ಬ್ಯಾಗ್ ಸೇಮ್ ಸ್ಟಿಚಿಂಗ್ ಸರ್ ಈ ತರ ಇದು ಸ್ಟಿಂಗ್ ಇದೆ ಸಾರ್ ಕರೆಂಟ್ ರೆಡಿ ಮಾಡ ನಾವೇ ರೆಡಿ ಸರ ಕಂಪಲ್ಸರಿ ಮಾಡಿ ಬಿಡ್ತೀವಿ ಸರ ಏನಿಲ್ಲ ಸ್ಟಾಕ್ ನಿರ್ಸಂಗಿಲ್ಲ ಸರ್ ಐನೂರು ಬ್ಯಾಗ್ ಆಯ್ತು ಒಂದ್ ಗಾಡಿ ಲೋಡ್ ಮಾಡಿ ಕಳ್ಸ್ತೀವಿ ಸರ್ ಐನೂರು ಬ್ಯಾಗ್ ಆಯ್ತು ಐನೂರು ಬ್ಯಾಗ್ ಆಯ್ತಂದ ಕಂಪಲ್ಸರಿ ಯಾವ್ದೋ ಗಾಡಿ ತೊಗೊಂಡ್ ಕಳ್ಸಿ ಬೇರೆ ಯಾರು ಗಾಡಿ ತಗೊಂಬರ್ತಾರ ಅವ್ರಿಗೆ ನಾವು ಹೋಗಿ ಡಿಲವರಿ ಕೊಡೋದಂದ್ರ ನಮ್ದು ಒಂದ್ ಗಾಡಿ ಬಾಡಿಗೆ ಮಾತಾಡ್ಕೊಂಡ್ ಅವ್ರಿಗೆ ಡಿಲಿವರ್ ಕೊಡ್ತೇವೆ ಸರ್ ಸೊಂತ ಗಾಡಲಿ ಸರ್ ಸರ್ ಎಲ್ಲಿ ಎಷ್ಟು ಕಡಿಮೆ ಅಂದ್ರೆ ಅವ್ರ ಹತ್ರ ಕಳ್ಸ್ಬೇಕಂದ್ರ ಎಷ್ಟು ಚಿಲ್ ಕಳಿಸ್ತೇವೆ ಈಗ ನೋಡ್ರಿ ಒಂದ್ಸರಿ ತೊಗೊಂತಾರೆ ಅಂದ್ರೆ ರೈತರು ಇಲ್ಲಿ ಲೋಕಲ್ ದಾರ ಹತ್ತು ಅಥವಾ ಎಂಟ ಐದ ತೊಗಲಿ ಯೂಸ್ ಮಾಡಕ್ ಐದ್ ಬೇಕಾದ್ರೆ ಐದ್ ಬ್ಯಾಗ್ ಕೊಡ್ತೀನಿ ನಾನು ಯಾರು ಬೇಗ ಬೇಕಾದ್ರೆ ನಾವು ನೋಡಿ ಸಾಕು ಕೊಟ್ಟು ಕಳಿಸ್ತೀರಿ ಅಂತಂದ್ರ ಕಳಿಸ್ತೀನಿ ಸರ್ ನೂರ್ ನೂರ್ ಅಪ್ಟು ಕಳಿಸ್ತೀನಿ ಸರ್ ನೂರ್ ಬ್ಯಾಗ್ ಏನ್ ತೊಂದ್ರೆ ಅದ್ರ ಮೇಲೆ ಯಾರ ಕೇಳಿದ್ರೆ ನಾನು ಸಪ್ಲೈ ಕೊಡ್ತೀನಿ ಸರ್ ಸಪ್ಲೈ ಕೊಡ್ತೀನಿ ಸರ್ ಅಲ್ಲಿ ಇದ್ದಲ್ಲಿ ನಿಮ್ ಇಲ್ಲಿಂದ ನಾವೆಲ್ಲ ಅಂಕಲ್ ಕೊಡ್ತಾ ಇದೀವಿ ಆದ್ರ ಸೈಡ್ ಹೋಗ್ತಾ ಇದೆ ಉಡುಪಿ ಕೊಡ್ತಾ ಇದೀನಿ ಆನಂತರ ಸಾಗರ ಕೊಡ್ತಾ ಇದೀನಿ ಎಲ್ಲ ಆನಂತರ ಸೊಂಡಿ ಸೊಂಡಿ ಕೊಡ್ತಾ ಇದೀನಿ ಮೆಕೇಜ್ ಒಳಗೆ ಯೂಸ್ ಮಾಡ್ತಾ ಇದಾರೆ ಜಾಸ್ತಿ ಹೆಚ್ಚನ್ ಹೆಚ್ಚು ಕಾಪಿನಾಡ್ ಸೈಡ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇದಾರೆ ಸರ್ ಅಂದ್ರೆ ಕರಾವಳಿ ಪ್ರದೇಶ ಕರಾವಳಿ ಪ್ರದೇಶ ಸರ್ ಇಲ್ಲಿ ನಮ್ ಕಡೆ ರೈತರು ಯೂಸ್ ಮಾಡ್ರೆ ಮತ್ತೆ ಅದೇ ರಾಸಾಯನಿಕ ಯೂಸ್ ಮಾಡ್ತಾರೆ ಎಷ್ಟು ಹೇಳಿದ್ರೆ ಅದು ರಾಸಾಯನಿಕ ಬೇಕ್ರಿ ಇಲ್ಲಾಂದ್ರೆ ನಡೆಯಂಗಿಲ್ಲ ನೆಡಂಗಿಲ್ಲ ನೋಡ್ರಿ ಸ್ನೇಹಿತರೆ ಇದು ಒಂದು ನಾನು ಮುಂಡ್ರಿಯ ಹೆಸರೂರು ಗ್ರಾಮದಲ್ಲಿ ಇದೀನಿ ಇಲ್ಲಿ ಮಾಡ್ತಾರೆ ಅಂದ್ರೆ ಅವರು ಸುಮಾರು ನಾಲ್ಕರಿಂದ ಐದು ವೆರೈಟಿ ಗೊಬ್ಬರಗಳು ಬಳಸ್ತಾರ ಒಂದು ಕೋಳಿ ಗೊಬ್ಬರ ಒಂದು ಆ ಶೈನಿ ಗೊಬ್ಬರ ಮತ್ತೆ ಕೋಳಿ ಗೊಬ್ಬರ ಗೊಬ್ಬರ ಒಂದು ಪೆಸ್ಮೆಟ್ ಶೈನಿ ಗೊಬ್ಬರ ಕೋಳಿ ಗೊಬ್ಬರ ಪುರಿ ಗೊಬ್ರಾನ್ ಇವ್ ನಾಲ್ಕು ತರ ಮಿಕ್ಸ್ ಮಾಡಿ ಈ ಹಾಕಿ ಪ್ಯಾಕಿಂಗ್ ಹಾಕಿಂಗ್ ಪ್ಯಾಕಿಂಗ್ ಮಾಡಿ ಪ್ರತಿ ಕೆಜಿ ಹಂಗ ಬ್ಯಾಗ್ ಕೌಂಟರ್ ನಾಲ್ಕ ಕೆಜಿನ ಮಾಡ್ತೀವಿ ಸರ್ ನಾಲ್ಕ್ ಕೆಜಿ ಆನೂರ ಮುನ್ನೂರು ಗ್ರಾಮ ನಾಲ್ವತ್ ಕೆಜಿಂಗಿ ಹಂಗ ಬ್ಯಾಗ್ ಸರ್ ಈ ತರ ಬ್ಯಾಗ್ ಮಾಡಿ ಪ್ಯಾಕ್ ಮಾಡಿ ಆನಂತರ ಈ ತರ ಕ್ವಾಂಟಿಟಿ ಬ್ಯಾಗ್ ಏನು ಕ್ವಾಂಟಿಟಿ ಚೆನ್ನಾಗಿದೆ ಸರ್ ಹೊರಗಡೆ ಮಳೆ ಬಂದ್ರೆ ತೊಯ್ಬಾರ್ದ್ ಮೇಲ್ಗಡೆ ಹೌದಾ ಪ್ಲಾಸ್ಟಿಕ್ ಇದೆ ಸರ್ ಕೋಟಿಂಗ್ ಏನೋ ಆಗ್ಬಾರ್ದು ಮೇಲೆ ಮಳೆ ಬಂದ್ರೆ ಕೆಳಗಡೆ ತಳಗನೆ ತೋರಿ ಪ್ಲಾಸ್ಟಿಕ್ ಕೋಟಿಂಗ್ ಸರ್ ಒಳ್ಳೆ ಕ್ವಾಲಿಟಿ ನಾವು ಪ್ಲಾಸ್ಟಿಕ್ ಇಂದ ಬಳಸ್ಕೊಂಡ ನಾವು ಇದನ್ನ ಮಾಡ್ತೀವಿ ಅಂತ ಹೇಳ್ತಾರೆ ಒಂದು ರೀಸನಬಲ್ ರೇಟ್ ನಾವು ಕಳಿಸ್ತೀವಿ ಅಂತ ಹೇಳ್ತಾರೆ ಜೊತೆಗೆ ಅವರು ಸುಮಾರು ದೂರದ ಭಾಗದಲ್ಲಿ ಕಳಿಸ್ತಾರೆ ಕರಾವಳಿ ಭಾಗದಾಗ ಎಲ್ಲೆಲ್ಲಿ ಕಳಿಸ್ತಾರೆ ಸರ ಈಗ ಸದ್ಯ ನಮ್ದು ಹೋಗೋದು ಸಾಗರಕ್ಕೆ ಹೋಗುತ್ತೆ ಸರ ಸಾಗರದಿಂದ ಅನುಕೂಲ ಕೊಡ್ತೀವಿ ಉಡುಪಿ ಕೊಡ್ತಾ ಇದೀವಿ ಕುಂದಾಪುರ್ ಹೋಗ್ತತಿ ಆ ಸೈಡ್ ಎಲ್ಲಾ ಧರ್ಮಸ್ಥಳ ಸೈಡ್ ಶಿವಮೊಗ್ಗ ಹೋಯ್ತಾರ ಡೌನ್ ಇಯರ್ ಕೊಟ್ಟಿದ್ದೀನಿ ಸೊಂಡಿಗೆ ಬಾಳ ಜನ ರೈತರು ಯೂಸ್ ಮಾಡ್ತಾರೆ ಇಲ್ಲ ಲೋಕಲ್ ರೈತರಿಗೆ ಕೊಟ್ಟಿದ್ದೀನಿ ಸರ ಅವರು ಈಗಾಗಲೇ ನಾವ್ ಸೊಂಟಿ ಅರಶಿನ ಆಗಿರ್ಬೋದು ಜೊತೆಗೆ ತೋಟಗಾರಿಕೆ ಬೆಳೆಗಳ ಬಾಳೆ ಆಗಿರ್ಬೋದು ಮಾವ ಆಗಿರ್ಬೋದು ಅಡಿಕೆ ಆಗಿರ್ಬೋದು ಈಗ ಅನೇಕ ಸ್ಟಾರ್ಟ್ ಮಾಡಿ ಕೂಡ ಇದು ಸ್ಟಾರ್ಟ್ ಮಾಡಿ ಹದಿನೈದು ದಿವ್ಸ ಹಾಕ್ರಿ ಹದಿನೈದು ದಿವಸ ಏನ್ ಸಪ್ಲೈ ಕೊಟ್ಟಿರಬೇಕು ಸರ್ ನಾನು ಈ ಸ್ಟಾರ್ಟ್ ಮಾಡಿದ ಐಡಿಯಾ ಅಗ್ನೇಯ ದಿವಸ ಏನ್ ಸಪ್ಲೈ ಕೊಟ್ಟಿರಬೇಕು ಹೇಳ್ರಿ ಇದಕ್ಕೂ ಮುಂಚೆ ಏನ್ ಪ್ಲಾನ್ ಮಾಡಿದ್ರಿ ಮಾಡ್ಬೇಕು ಪ್ಲಾನ್ ಅಂದ್ರೆ ಬೇರೆ ಮಾಡ್ತಿದ್ದೆ ನಾನು ಬೇರೆ ಕುರಿಕ್ಕೆ ಸಪ್ಲೈ ಕೊಟ್ಟಿದ್ದೆ ಬೇರೆ ಕಡೆಗೆ ಅಲ್ಲೆಲ್ಲಾ ನಾಲ್ಕು ತರ ಗೋಬ್ರ ಇರೋ ಮಿಕ್ಸ್ ರ ಗೋಬ್ರ ಕೇಳಿದ್ರು ಅಲ್ಲಿ ಈ ತರ ಪ್ಲಾನ್ ಬಂತ ಸರ್ ಓ ಅವ್ವಾ ಪ್ಲಾನ್ ಬಂತ ಆ ಪ್ಲಾನ್ ಡ್ಕೊಂಡು ಒಳ್ಳೆ ರಿಸಲ್ಟ್ ಸರ್ ಅವರಿಗೆಲ್ಲ ಇವರು ಮೊದಲೇ ಮುಕಾಂತ ಬಂದ ಕೇವಲ ಹದಿನೈದು ದಿನದಲ್ಲಿ ಅವರು ಸುಮಾರು ಸುಮಾರು ಅಂದ್ರೆ ಹದಿನೆಂಟ್ನೂರ ಚೀಲ ಕೊಟ್ಟಿದ್ದೀನಿ ಸರ್ ಆಲ್ರೆಡಿ ದಿವಸದೊಳಗೆ ಹದಿನೆಂಟ್ನೂರು ಒಂದು ಅಂದ್ರೆ ನೂರ ತೊಂಬತ್ತು ಚೀಲ ಹೊಡಿತಾರೆ ಸರ್ ಅವರು ಒಂದು ದಿನ ಒಂದು ದಿನಕ್ಕೆ ನೂರ ತೊಂಬತ್ತು ಚೀಲ ಬ್ಯಾಗ್ ರೆಡಿ ಆಗುತ್ತೆ ರೀ ಎರಡು ದಿನದಲ್ಲಿ ಒಂದು ಗಾಡಿ ಲೋಡ್ ಮಾಡಿ ಕಳಿಸ್ತೀನಿ ಸರ್ ಎರಡು ದಿನದಲ್ಲಿ ಒಂದು ಐನೂರು ಬ್ಯಾಗ್ ಸರ್ ಯಾವ್ದು ಸ್ಟಾಕ್ ಇಲ್ರಿ ಇದು ಐನೂರು ಬ್ಯಾಗ್ ನಿನ್ನೆ ಒಂದು ಗಾಡಿ ಕಳ್ಸಿದೀನಿ ಸರ್ ಇದು ನೆಕ್ಸ್ಟ್ ನೋಡ್ರಿ ಕೋಳಿ

சார் நான் இது கொட்டி ನಮ್ಮ ಮೋರ ಬರ್ರಿ ಮೋರ ಚೆನ್ನಾಗ್ ಬರ್ತಾರೆ ನಮಸ್ತೆ ರೀ ಶೇಂಗಾಕ್ ಬೆಳಸಿದ್ರಿ ನೋಡ್ರಿ ಅವ್ರ ಶೇಂಗಾಕ ಅವ್ರು ಕೊಟ್ಟಿದ್ರಂತೆ ಅವರು ಸಖತ್ ಆಯ್ತು ಈ ಗೊಬ್ಬರ ಬೇಕು ಅವ್ರ ಅಡ್ರೆಸ್ ಮೆನ್ಷನ್ ಇವರು ಒಂದು ಚೀಲ ಅಲ್ಲ ಐನೂರ ಈಗ ಅವ್ರ ಪ್ರಾರಂಭ ಮಾಡಿ ಕೇವಲ ಹದಿನೈದು ಹದಿನೈದಿಂದಲೇ ಸುಮಾರು ಸುಮಾರು ಎರಡು ಸಾವಿರ ಚೀಲ ನಾವು ಮಾರಾಟ ಮಾಡಿವಿ ಅಂತ ಹೇಳ್ತಾರೆ ಯಾಕಂದ್ರೆ